Hi friends, welcome back to my channel GB ಲೋಕ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನದಿಂದ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ತಾಯಿಲ್ಲ ಕಾರಣಾಂತರದಿಂದ. ಓಕೆ, ಇದು ಬಂದು ಶನಿವಾರದ ವ್ಲಾಗ್. ಶನಿವಾರ ಬೆಳಗ್ಗೆ ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಲ್ಯಾಪ್ಟಾಪ್ ಓಪನ್ ಮಾಡಿ ಇಟ್ಕೊಂಡಿದ್ರು. ನೋಡಿ, ನನ್ನ ಮಗಳು ಹೋಗಿ ನಾನು ಕೆಲಸ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾಳೆ. ಅವಳು ಏನೂ ಬಿಡಲ್ಲ, ಲ್ಯಾಪ್ಟಾಪ್ ನೋಡಿದ್ರೆ ಸಾಕು, ಅಷ್ಟು ಚೆನ್ನಾಗಿ ಅವಳು ಏನೋ ವರ್ಕ್ ಮಾಡ್ತಾಳೆ ಅನ್ನೋ ಥರ ಹೋಗಿ ಲ್ಯಾಪ್ಟಾಪೆಲ್ಲ ಒತ್ತುತ್ತಾ ಇರ್ತಾಳೆ. ತುಂಬ ಹ್ಯಾಪಿ ಆಗ್ತಾಳೆ ಲ್ಯಾಪ್ಟಾಪ್ ನೋಡಿದ್ರೆ. ಬಟ್ ಮುರಿದಾಕ್ಬಿಡ್ತಾಳೆ ಅಂತ ಭಯದಲ್ಲೇ ನಾವು ಜಾಸ್ತಿ ಬಿಡಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾನೆ ಇರ್ತೀವಿ. ಬಟ್ ಅವರಪ್ಪ ಹೇಳ್ಕೊಡ್ತಾರೆ, ಹೇಳ್ಕೊಟ್ಟಿದ್ದನ್ನೆಲ್ಲ ಅವಳು ಮಾಡ್ತಾಳೆ. ಬಟ್ ಏನಂದರೆ ಅವಳಿಗೆ ಎಕ್ಸೈಟ್ಮೆಂಟ್ ಅದೆಲ್ಲ ಇಟ್ಕೊಂಡು ನಾನೇ ಓನಾಗಿ ಮಾಡಬೇಕು ಅನ್ನೋ ಥರ ಅವಳು ಎಲ್ಲ ವಿಷಯದಲ್ಲೂ ಹಾಗೆ. ಹೇಳ್ಕೊಟ್ಟಿದ್ದನ್ನು ಒಂದು ಸರಿ ನೋಡ್ತಾಳೆ, ಆಮೇಲೆ ಇನ್ನೊಂದು ಸರಿ ಹೇಳ್ಕೊಟ್ರೆ ಬೇಡ ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ. ಇವಾಗ ನಮ್ಮದು ಪಾಪು ಬರ್ಡೇ, ಫಸ್ಟ್ ಇಯರ್ ಬರ್ಡೇ ಫೋಟೋ ಬರುತ್ತೆ ನೋಡಿ, ಯಾವ ಥರ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಯಾರ್ಯಾರು ಅಂತೇಳಿ ಕರೆಕ್ಟಾಗಿ ಹೇಳ್ತಾಳೆ ನೋಡಿ.
ಯಾರಮ್ಮ ಅದು? ಹಾಂ, ಅಮ್ಮ, ಅಪ್ಪ, ಅப்புறம்
இது யாருமா?
ನೀ ಪಾಪವಾ?
ಇದೆಲ್ಲ ಎಷ್ಟು ಚೆನ್ನಾಗಿ ಹೇಳಿದ್ಲು ಅಂತ ಹೇಳ್ಬಿಟ್ಟು. ಅದೆಲ್ಲ ಆದಮೇಲೆ ಆಚೆ ಅವಳು ಸೈಕಲ್ ತೊಗೊಂಡು ಒಂದು ರೈಡ್ ಬರ್ತಾಯಿದ್ದಾಳೆ ನೋಡಿ. ಎರಡು ಸೈಕಲ್ ಇದೆ, ಅದು ಯಾವಾಗಾದರೂ ಅವಳಿಗೆ ಜ್ಞಾನ ಬಂದಾಗ ಆ ಸೈಕಲ್ ಓಡಿಸ್ತಾಳೆ. ಓಡಿ ಬಂದಳು ಒಳಗಡೆ, ತುಂಬ ಫೋನು ಸ್ಟ್ಯಾಂಡಲ್ಲಿ ಓಡ್ತಾ ಇದೆ ನೋಡಿ, ಏನೆಲ್ಲ ಮಾಡ್ತಾಳೆ ಅಂದ್ಬಿಟ್ಟು. ಅದೆಲ್ಲ ಆಯಿತು. ಆಗಿದ ತಕ್ಷಣ ವೆಜಿಟೇಬಲ್ ಪಲಾವ್ ರೆಡಿ ಮಾಡಿ, ಮತ್ತು ಪಾಲಕ್ಕಿತ್ತು ಮನೆಯಲ್ಲಿ, ಪಾಲಕ್ ಅದು ಹಾಕ್ಬಿಟ್ಟು ಬೋಂಡ ರೆಡಿ ಮಾಡಿದೆ ಟಿಫನ್ಗೆ. ನೋಡಿ, ಟಿಫನ್ ಕೂಡ ರೆಡಿಯಾಗಿದೆ, ತಿನ್ನೋದಷ್ಟೇ ಬಾಕಿ. ಅದು ನೋಡಿದ್ರೆ ಮತ್ತೆ ತಿನ್ನಬೇಕು ಅನ್ನಿಸ್ತಾಯಿದೆ. ಪಲಾವು ಮತ್ತು ಬೋಂಡ ಚೆನ್ನಾಗಿ ರೆಡಿ ಮಾಡಿದೆ, ಚೆನ್ನಾಗಿತ್ತು. ಪಾಲಕ್ ಸ್ವಲ್ಪ ಎತ್ತಿಟ್ಟಿದ್ದೆ, ಚೆನ್ನಾಗಿತ್ತು. ರೆಡಿ ಮಾಡಿದೆ, ತುಂಬ ಟೇಸ್ಟಿಯಾಗಿತ್ತು. ಮತ್ತು ಇನ್ನು ಟಿಫನೆಲ್ಲ ಆದಮೇಲೆ ಮನೆಯಲ್ಲಿ ಆರೆಂಜ್ ಇತ್ತು, ಆರೆಂಜ್ ಜ್ಯೂಸ್ ಮಾಡಿ ಮೂರು ಜನನೂ ಕುಡಿದ್ವಿ. ಪಾಪುಗೂ ಕೊಟ್ಟೆ, ಮತ್ತು ನಾನು ನಮ್ಮ ಅಮ್ಮು ಕೂಡ ಮೂರು ಜನನೂ ಕುಡಿದ್ವಿ. ಅವಳಿಗೂ ಕೂಡ ಗ್ಲಾಸ್ ಕೊಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಇವಾಗಿಂದನೇ ರೂಢಿ ಮಾಡಿದ್ರೆ ಅವಳು ಕಲ್ತ್ಕೋತಾಳಲ್ವ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಕೊಟ್ಟು, ಅಂದರೆ ಹತ್ರನೇ ಇಟ್ಕೊಂಡು ನೋಡ್ತಾಯಿದ್ದೀವಿ, ಹೇಳ್ಕೊಡ್ತಾಯಿದ್ದೀವಿ ಈ ಥರ ಕುಡಿ ಅಂತ ಹೇಳ್ಬಿಟ್ಟು. ಅವಳು ಆ ಥರನೇ ಕುಡಿತಾ ಇದ್ದಾಳೆ ಚೆನ್ನಾಗಿ, ತುಂಬ ಚೆನ್ನಾಗಿ. ಇದೆಲ್ಲ ವೀಡಿಯೋ ಹಾಕಬಾರ್ದು, ಆಲ್ರೆಡಿ ಇವಾಗಲೇ ಊಟ ಮಾಡ್ತಾಯಿಲ್ಲ, ಬಟ್ ಪರವಾಗಿಲ್ಲ. ಅದೆಲ್ಲ ಆದಮೇಲೆ ಇನ್ನು ಹಾಸ್ಪಿಟ್ಲಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ಹಾಸ್ಪಿಟ್ಲಿಗೆ ಏನಕ್ಕಪ್ಪ ಅಂತ ಹೇಳಿದ್ರೆ ಪಾಪು ಚೆಕಪ್ ಇತ್ತು. ನಾವೊಂದು 4 ತಿಂಗಳಿಂದ ಹೋಗೋಣ ಹೋಗೋಣ ಅಂತೇಳಿ ಹೋಗೋಕ್ಕೆ ಆಗಿಲ್ಲ. ಹಾಸ್ಪಿಟ್ಲಿಗೆ ಹೋದ್ವಿ.
ಹಾಸ್ಪಿಟ್ಲಿಗೆ ಹೋದ್ವಿ. ನಮ್ಮ ಮನೆಯವರು ಫಸ್ಟು ಕಾಲ್ ಮಾಡಿ ಕೇಳಿದ್ರು ಜಯದೇವ ಹಾಸ್ಪಿಟಲಲ್ಲಿ, ಇಲ್ಲ 4 ಓ ಕ್ಲಾಕ್ ಲಾಸ್ಟು ಅಂತ ಹೇಳಿದ್ರು. ಸರಿ ಅಂತೇಳಿ 1, 1:30 ಹಂಗೇನೋ ಹೊರಟ್ವಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಮತ್ತು ಅಲ್ಲಿ ಹೋಗಿದ ತಕ್ಷಣ ಟೋಕನ್ ತೊಗೊಬನ್ನಿ ಅಂತ ಹೇಳಿದ್ರು. ಸರಿ, ಟೋಕನ್ ತೊಗೊಳಕ್ಕೆ ಹೋದರೆ ಫಸ್ಟು ಒಳಗಡೆ ಹೋದ್ವಿ. ಎಂಟ್ರಿ ಮಾಡಿಕೊಂಡು ಒಳಗಡೆ ಹೋಗಿದ ತಕ್ಷಣ ಫಸ್ಟ್ ಡಾಕ್ಟ್ರು ನೋಡೋಣ ಅಂತ ಹೋದ್ವಿ. ಅವರು ಇಲ್ಲ, ಬೆಳಗ್ಗೆ 9 ಗಂಟೆಗೆ ಬರಬೇಕು, 9 ಗಂಟೆಗೆ ಬಂದರೆ ನೋಡ್ತಾರೆ, ಬೇಗನೆ ಬರಬೇಕು, ಇವಾಗ ಕ್ಲೋಸಿಂಗ್ ಟೈಮು, ಡಾಕ್ಟ್ರ್ ಇರಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಅದು ಫೈಲೆಲ್ಲ ಚೆಕ್ ಮಾಡಿದ್ರು ಪಾಪುದು. ಚೆಕ್ ಮಾಡಾದಮೇಲೆ ಮತ್ತೆ ಮಂಡೇ ಬರೋಕ್ಕೆ ಹೇಳಿದ್ರು. ಮಂಡೇ 9 ಗಂಟೆಗೆಲ್ಲ ಟೋಕನ್ ತೊಗೊಂಬರ್ಬೇಕಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಹಂಗೆ ಲೈಟಾಗಿ, ಯಾರಿಗೂ ಗೊತ್ತಿಲ್ಲದೆ ವೀಡಿಯೋಗಳು ಮಾಡಿದ್ರೆ ಬೈತಾರೆ ಮೇ ಬಿ, ಯಾಕಪ್ಪ ಬೇಕು, ನಮ್ಮ ಹುಷಾರಲ್ಲಿ ನಾವು ಇರಬೇಕು, ಸರಿ ಯಾರ ಹತ್ರ ಬೈಸ್ಕೋಬಾರ್ದು ಅಂತ ಲೈಟಾಗಿ ಸುಮ್ಮನೆ ಆಚೆ ಬರಬೇಕಾದ್ರೆ ಅಲ್ಲಿಂದ ಆ ವಿಡಿಯೋ ಮಾಡ್ಕೊಂಬಂದೆ. ಓಕೆ, ಮನೆಗೆ ಬಂದಾಗ 5 ಗಂಟೆ ಆಗಿತ್ತು. ಬರ್ತಾನೆ ಚಿಕನ್ ತೊಗೊಂಬಂದ್ವಿ. ಚಿಕನ್ ತೊಗೊಂಬಂದು ನೈಟಿಗೆ ರೆಡಿ ಮಾಡಿದೆ. ಚಿಕನ್ ಗ್ರೇವಿ ಮತ್ತು ರೈಸ್ ರೆಡಿ ಮಾಡಿ, ಮತ್ತು ಸ್ವಲ್ಪ ಲಿವರ್ ತೊಗೊಂಬಂದಿದ್ರು, ಅದು ರೆಡಿ ಮಾಡಿದೆ. ಊಟ ಮಾಡಿ ಆಯಿತು. ಇನ್ನು ನೆಕ್ಸ್ಟ್ ಸಂಡೇ ಬ್ಲಾಗ್ ಇದೆ. ಸಂಡೇ ಮಾರ್ನಿಂಗ್ ಬಂದುಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡಿ ಆಯಿತು. ಸ್ವಲ್ಪ ಬಿಸಿನೀರು ಕಾಯಿಸೋಣ ಅಂತ ಹೋದೆ. ಅಷ್ಟರಲ್ಲಿ ನಮ್ಮ ಗ್ಯಾಸ್ ಕೈ ಕೊಡ್ತು. ಏನಪ್ಪ ಆಯಿತು ಅಂದರೆ, ಆನ್ ಆ್ಯಂಡ್ ಆಫ್ ಇರುತ್ತಲ್ಲ, ಅದು ಸ್ಪ್ರಿಂಗ್ ಇರುತ್ತೆ, ಅದು ಸಮೇತ ಕಿತ್ಕೊಂಬಂದುಬಿಡ್ತು. ಸರಿ, ಅದು ಫಿಕ್ಸ್ ಮಾಡಬೇಕಂದ್ರೆ ಅದು ಬರ್ನಲ್ ಫುಲ್ಲು ಬಿಚ್ಚಬೇಕು. ಸರಿ ಅಂತ ಹೇಳ್ಬಿಟ್ಟು, ಸರಿ ಮಾಡೋದು ಮಾಡ್ತೀನಿ, ಒಂದು 10 ನಿಮಿಷ ಕೆಲಸ, ಸರಿ ಗ್ಯಾಸ್ ಸ್ಟವ್ ಸರ್ವಿಸ್ ಮಾಡಿಬಿಡೋಣ ಅಂತೇಳಿ ನಾನೇ ಅಂಗಡಿಯಲ್ಲಿ ಎತ್ಕೊಂಡೋಗಿಲ್ಲ, ಬಟ್ ನನಗೆ ಅದು ಬರುತ್ತೆ ಕೆಲಸ. ಸೊ ಅದಕ್ಕೋಸ್ಕರ ನೀಟಾಗಿ ಅದನ್ನೆಲ್ಲ ಬಿಚ್ಚಿಟ್ಬಿಟ್ಟು ಒಂದೊಂದಾಗಿ ಫುಲ್ ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ಕೊಂಬಂದು ಬಿಸಿಲಲ್ಲಿ ಇಟ್ಕೊಂಡು ಸ್ವಲ್ಪ ಬೆಳಕಲ್ಲಿ ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಸ್ವಲ್ಪ ವಿಡಿಯೋ ಮಾಡಿಕೊಟ್ರು. ಮತ್ತು ಐಸ್ ಕ್ರೀಮ್ ತೊಗೊಂಬಂದರು ಹೋಗಿ. ಐಸ್ ಕ್ರೀಮು ಪಕ್ಕದಲ್ಲೇ ಇದೆ. ಈ ಬಿಸಿಲಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ಕೂಡ ನೀರಾಗೋಯಿತು. ಹಂಗೆ ಹಂಗೆ ಮಾಡಿ ಸ್ವಲ್ಪ, ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಎಲ್ಲದನ್ನು ಕ್ಲೀನಾಗಿ ನಾನು ಫಿಕ್ಸ್ ಮಾಡಿ ಇಟ್ಟೆ. ಅವತ್ತಿನ ದಿನ ಫುಲ್ ಏನಾಯಿತು ಅಂತೇಳಿ ನಾನು ವೀಡಿಯೋ ಎತ್ಕೊಳ್ಳೋಕ್ಕಾಗಿಲ್ಲ, ಅದಷ್ಟು ಮಾತ್ರ ಮಾಡಿದೆ. ಇನ್ನು ಇದು ಬಂದು ಸೋಮವಾರದ ಬ್ಲಾಗ್, ಮಂಡೇ ಬ್ಲಾಗ್. ಮಂಡೇ ಹಾಸ್ಪಿಟಲ್ಗೆ ಬೆಳಗ್ಗೆ 9 ಗಂಟೆಗೆ ಬರೋಕ್ಕೆ ಹೇಳಿದರು. ನಾವೊಂದು 8:30ಗೆಲ್ಲ ಮನೆ ಬಿಟ್ವಿ. ಒಂದು 9:15 ಹಂಗೇನೋ ಹೋದ್ವಿ ಆಫೀಸ್, ಹಾಸ್ಪಿಟಲ್ ಹತ್ರ, ಸಾರಿ. ಹೋದಾಗ ಫಸ್ಟು ಟೋಕನ್ ಕೇಳೋಕೆ ಹೋದ್ವಿ. ಟೋಕನ್ ಕೇಳೋಕೆ ಮುಂಚೆನೇ ಎಂಟ್ರಿ ಮಾಡ್ಕೊಬನ್ನಿ ಅಂತ ಹೇಳಿದರು. ಫಾರ್ಮ್ ತೊಗೊಬೇಕು ಅಂತ ಹೇಳ್ಬಿಟ್ಟು ಫಾರ್ಮ್ ತೊಗೊಂಡು ಎಂಟ್ರಿ ಮಾಡಿಕೊಂಡು ಒಳಗಡೆ ಹೋದ್ವಿ. ಹೋದ್ಮೇಲೆ 31ನೇ ನಂಬರ್ ನಮ್ಮದು ಟೋಕನ್ನು.
31ನೇ ನಂಬರು. ಸರಿ, ಬೇಗ ಬೇಗ ಕರೀತಾರೆ, ಆಗೋಗ್ಬಿಡುತ್ತೆ ಅಂತೇಳಿ ನಾವು ಅಂದ್ಕೊಂಡು ಹೋದ್ವಿ. ಬಟ್ ನಾವು ಅಂದ್ಕೊಂಡಿರ್ತಾರೆ ಏನೂ ಆಗಲಿಲ್ಲ. ಅಲ್ಲಿ ಆಪ್ರೇಷನ್ ಎಲ್ಲ ಆಗಿರ್ತಾರಲ್ಲ, ಆ ಪೇಷಂಟ್ಗಳನ್ನ ಫಸ್ಟು ಮಾರ್ನಿಂಗ್ ಚೆಕಪ್ ಮಾಡ್ತಾರೆ, ಎಮರ್ಜೆನ್ಸಿ ಇರೋರನ್ನೆಲ್ಲ. ಆಮೇಲೆ ಟೋಕನ್ ನಮ್ಮದೆಲ್ಲ ಒಳಗಡೆ ಕಳಿಸ್ತಾರೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಲ್ಲಿ. ಆಲ್ರೆಡಿ 2 ಗಂಟೆ 1:30 ಆಗೋಯ್ತು ಅಲ್ಲಿ. ಕೊನೆಗೂ ನಾವು ಲಾಸ್ಟಿಗೆ ಪಾಪನ ಚೆಕಪ್ ಕರ್ಕೊಂಡು ಹೋದ್ವಿ. ಚೆಕಪ್ ಕರ್ಕೊಂಡು ಹೋದಾಗ heart scan, actually heart scan ಮಾಡ್ಸೋಕ್ಕೆ ಅಂತ ಹೇಳಿ ಹೋಗಿದ್ದು. ಹಾರ್ಟ್ ಸ್ಕ್ಯಾನ್ ಬಂದುಬಿಟ್ಟು ಅವಳಿಗೆ ಹಾರ್ಟ್ಸಲ್ಲಿ ಹೋಲ್ಸ್ ಇದೆ ಅಂತ ಹೇಳಿದರು. ಬಟ್ ಅದು ಕ್ಲೋಸ್ ಆಗಿದೆ ಅಂತ ಹೇಳಿ, ಇನ್ನು ಯಾವಾಗೂ ಇನ್ನು ನೆಕ್ಸ್ಟ್ ಚೆಕಪ್ಗೆ ಬರೋ ಅವಶ್ಯಕತೆ ಇಲ್ಲ, ಸರಿ ಹೋಗಿದೆ, ಕ್ಲೋಸ್ ಆಗಿದೆ, ಎಲ್ಲದನ್ನು ಊಟ ಕೊಡ್ಬೋದು ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಕಣ್ಣಲ್ಲಿ ಹಂಗೆ ನೀರು ಕೂಡ ತುಂಬ್ಕೊಂತು ಹ್ಯಾಪಿಗೆ. ಹಾಗೆ ಆಚೆ ಬಂತ ಖುಷಿಯಾಗಿ ವಿಡಿಯೋ ಮಾಡ್ಕೊಂಡ್ವಿ. ಇಲ್ಲಿ ಕಾನ್ಸಂಟ್ರಿಕ್ಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದು ಆಫೀಸ್ ಬಂದು ನಾನು ಮುಂಚೆ ಆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಅದರ ಆಪೋಸಿಟಲ್ಲೇ ಕುತ್ಕೊಂಡು ಅದೊಂದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾತಾಡಿಕೊಂಡು ವೀಡಿಯೋ ಎತ್ಕೊಂಡು ಸೀದಾ ಮನೆಗೆ ಬಂದ್ವಿ. ಇನ್ನು ಸಂಜೆ ಬಂದುಬಿಟ್ಟು ನಾವು ಫುಲ್ ರೆಡಿ ಆಗಿಬಿಟ್ಟು ಸ್ನಾನ ಗಿನ ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ವಿ ಮಧ್ಯಾಹ್ನ ಫುಲ್ಲು ಈವ್ನಿಂಗ್ ತನಕ. ಈವ್ನಿಂಗ್ ಎದ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡಿಕೊಂಡು ಪಾಪು, ನಾನು, ಅಮ್ಮ ಬಂದುಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿಬಿಟ್ಟು ಒಳ್ಳೆ ಮನಸ್ಸಿಂದ ದೇವಸ್ಥಾನಕ್ಕೆ ಹೋದ್ವಿ. ಯಾಕಂದರೆ ಪಾಪು ಹೆಸರಲ್ಲಿ ಅರ್ಚನೆ ಮಾಡಿಸೋಣ ಅಂತ ಹೇಳಿ ಹೋದ್ವಿ. ಅರ್ಚನೆ ಎಲ್ಲ ಮಾಡಿಸ್ಕೊಂಡು, ಜನ ಏನಿರಲಿಲ್ಲ ದೇವಸ್ಥಾನದಲ್ಲಿ. ನನ್ನ ಪಾಪು ಅಲ್ಲಿ ಹೋದರೆ ಸಾಕು, ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ಖುಷಿ ವಿಷಯ ಏನಂದರೆ ಪಾಪುಗೆ ಪ್ರಾಬ್ಲಮ್ಸ್ ಏನೂ ಇಲ್ಲ, ಅದೊಂದೇ ಖುಷಿ ವಿಷಯ. ಸೊ ಹ್ಯಾಪಿ ಆಯಿತು ನಮಗೆ ಇವತ್ತು. ಪಾಪು ಹೆಸ್ರಲ್ಲಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಹ್ಯಾಪಿ ಆಯಿತು. ಜನಗಳು ಯಾರೂ ಇರಲಿಲ್ಲ ದೇವಸ್ಥಾನದಲ್ಲಿ ಅಷ್ಟೊಂದು. ಚೆನ್ನಾಗಿ ದೇವ್ರ ದರ್ಶನ ಮಾಡಿಕೊಂಡು ಪೂಜೆಗಳು ಮಾಡಿಸ್ಕೊಂಡು ಪಾಪು ಸ್ವಲ್ಪ ಟೈಮಲ್ಲಿ ಆಟ ಆಡಿದ್ಲು. ಆಟ ಆಡಾದಮೇಲೆ ಸೀದಾ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಒಂದು ತುಂಬ ದಪ್ಪ ಆಗಿಬಿಟ್ಟಿದ್ದೀನಿ, ಕೈಯೆಲ್ಲ ತುಂಬ ವೈಟ್ ವೈಟ್ ಆಗಿಬಿಟ್ಟಿದೆ ಅಂತೇಳಿ ನಮ್ಮ ಮನೆಯವ್ರು ಸ್ವಲ್ಪ ಹಿಂಗೆ ತುಂಟಾಟ ಮಾಡ್ತಾಯಿದ್ರು. ನಮ್ಮ ಮನೆಯವ್ರ ಜೊತೆ ನಾನು ಸ್ವಲ್ಪ ಟೈಮ್ ಹಂಗೆ ಮಾತಾಡಿಕೊಂಡು ಕಾಲ ಕಳೆದ್ವಿ. ನಾನು ನೋಡಿ ಬಾಡಿ ಬಿಲ್ಡರ್ ಥರ ನನ್ನ ಶಕ್ತಿ ಎಷ್ಟಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬಟ್ ನನಗೆ ಆ ಥರ ಆರ್ಮ್ಸಲ್ಲಿ ಬಂದುಬಿಟ್ಟು ತುಂಬ ಚೆನ್ನಾಗಿ ಇದು ಬರುತ್ತೆ, ಬಾಡಿ ಬಿಲ್ಡರ್ಗೆ ಬರುತ್ತಲ್ಲ ಆ ಥರ. ಅದನ್ನು ಮುಂಚೆ ಆ ಥರ ಇತ್ತು, ಇವಾಗ ಆ ಥರ ಇಲ್ಲ. ಬರೀ ಸ್ಕಿನ್ನೇ ಜಾಸ್ತಿ ಇದೆ ಕೈಯಲ್ಲಿ. ಅದು ನೆನೆಸ್ಕೊಂಡು ಇದು ಮಾಡ್ತಾಯಿದ್ದೆ. ನಮ್ಮನೆಯವ್ರು ಕಿಂಡಲ್ ಮಾಡ್ತಾಯಿದ್ರು, ಕುತ್ಕೊಂಡು ಅಲ್ಲೇ ಆಡ್ಕೊತಾಯಿದ್ರು. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಶನಿವಾರ, ಭಾನುವಾರ, ಸೋಮವಾರ 3 ದಿನದ ವ್ಲಾಗ್ನ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನೀವು ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ಮತ್ತೊಂದು ವೀಡಿಯೋ, ಮುಂಚೆ ತುಂಬ ವೀಡಿಯೋಗಳಿದೆ, ಅದೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಓಕೆ, ಯಾರು ಬೇಜಾರಾಗಬೇಡಿ, ಇನ್ಮೇಲೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾಳೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ tata, bye bye, take care, bye guys.